ನೀವು ಯಾರ ಕೈ ಕಾಯ ಕೈಯಾಳ ಹಾಕಿಸನ್ ಕೆಲಸ ಮಾಡ್ಲಿಕ್ಕತ್ತೀರಿ ಅನ್ನೋದು ಇವತ್ತೇನಪ್ಪ ಅಂತಂದ್ರೆ ನೀವು ಉಪವಾಸ ಸತ್ಯಾಗ್ರಹ ಯಾಕೆ ಕೊಟ್ಟಿಲ್ಲ ಅನ್ನೋದಕ್ಕೆ ನೀವು ದಾಖಲೆ ಕೊಡ್ರಿ. ಎಲ್ಲಿ ಕೊಟ್ಟಿಲ್ಲ ಅಂತ ಹೇಳಿ ನೀವು ಏನಾದ್ರ ಅಂತ ಅಂದ್ರಪ್ಪ ಅಂದ್ರೆ ಗುಲ್ಬರ್ಗ ತಾಲೂ ಗುಲ್ಬರ್ಗ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನಲ್ಲಿ ಒಬ್ರು ಪ್ರಮುಖರೇನಪ್ಪ ಅಂದ್ರೆ ಭೀಮಾ ನದಿಗೆ ಐದು ಟಿ ಎಂ ಸಿ ನೀರು ಬೇಕಂತೇಳಿ ಆಮರಣ ಉಪವಾಸ ಸತ್ಯಾಗ್ರಹ ಸುಮಾರು ಹನ್ನೊಂದು ದಿನ ಮಾಡಿದ್ದು ಇತಿಹಾಸದ ದಾಖಲೆಯಾದ ಮಾಧ್ಯಮ ಒಳಗೆ ಬಂದಿದ್ದು. ನಾನು ನಿಮಗೆ ದಾಖಲೆ ಕೊಡ್ತೀನಿ. ಕೊಟ್ಟೇ ಇಲ್ಲ ಅನ್ನೋಂಥದ್ದು ತಪ್ಪು ಮಾಹಿತಿ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ರೈತರಿಗೆ. ದಯವಿಟ್ಟು ನಾವೇನು ಇಲ್ಲೇನು ಉಗ್ರ ಹೋರಾಟ ಮಾಡಕ್ ಬಂದಿಲ್ಲ, ಭಾಳ ಶಾಂತಿಯುತವಾಗಿ ಯಾರಿಗೂ ಬೈಲಿಕ್ಕೆ ಬಂದಿಲ್ಲ, ಯಾರಿಗೂ ಕೇಳಲಿಕ್ಕೆ ಬಂದಿಲ್ಲ. ಮನವಿ ಉಪವಾಸ ಕೂಡ ಹತ್ತೀವಿ, ನಮಗೆ ನೀರು ಕೊಡ್ರಿ ಸ್ವಾಮಿ. ನೀವು ಹೋಗಿ ನೋಡ್ರಿ, ಸರ್ವೆ ಮಾಡಿ ನೋಡ್ರಿ. ಲಾಸ್ಟ್ ಟೈಮ್ ಡಿ ಸಿ ಅವ್ರು ಇದ್ದಾಗ ನಾವು ಹತ್ತು ಸಾರಿ ಪ್ರಯತ್ನ ಮಾಡಿದೆವು, ಸಾಹೇಬ್ರ ನೀರು ಬ್ಯಾಡ್ರಿ, ಬರೀ ನಮ್ಮ ಊರಿಗೆ ಬಂದು ಹೋರಿ ಅಂತಂದೆ. ಡಿ ಸಿ ಅವ್ರು ಒಂದು ಮೂರು ಸಾರಿ ಟಿ ಪಿ ಹಾಕಿದ್ರು ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರು. ಅದನ್ನು ಸಹಕಾರ ಮಾಡ್ಕೊಂಡಿವಿ. ಇವತ್ತು ಬಂದು ನಿಮಗೆ ನಾವು ಒಮ್ಮೆ ಏನೋ ಉಗ್ರವಾದ ಹೋರಾಟ ಮಾಡಿ ರಸ್ತೆ ಬಂದ್ ಮಾಡಿ ಯಾವುದೇ ಕನ್ನೂರು ಭಾಗದಲ್ಲಿ ಇಲ್ಲಿ ತನಕ ಯಾವುದೇ ಒಂದು ಒಂದು ಸಣ್ಣ ಒಂದು ರಸ್ತೆ ಬಂದ್ ಮಾಡಿದ್ದು ಒಂದು ಉದಾಹರಣೆ ಇಲ್ಲ. ನಮ್ಮ ಕನ್ನೂರು ಜನ ಇಡೀ ನೀವು ಜಿಲ್ಲಾದೊಳಗೆ ನೀವು ತಗೊಂಡ್ರಪ್ಪ ಅಂತಂದ್ರೆ ಒಂದೇ ಒಂದು ಉಗ್ರ ಹೋರಾಟ ಇಲ್ಲಿವರೆಗೆ ಮಾಡಿಲ್ಲ ನಾವು. ಸರ್ಕಾರದ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂಡು ಶಾಂತಿಯುತವಾಗಿ ಕೇಳ್ಬೇಕಂತ ಬಂದ್ರೆ ಇವತ್ತು ನೀವು ಉಪವಾಸ ಸತ್ಯಾಗ್ರಹಕ್ಕೆ ರೀ, ಉಪವಾಸ ಸತ್ಯಾಗ್ರಹ ಪರ್ಮಿಷನ್ ಕೊಡಂಗಿಲ್ಲ ಅಲ್ರಿ ನೀವು. ಆಯ್ತು ರೀ, ಉಪವಾಸ ಎದಕ್ಕೆ ಅದೀವಿ ಹೇಳ್ರಿ? ನೀರಿಲ್ಲ, ನೀರು ಕೊಟ್ಟು ಬಿಡ್ರಿ ಸಾಹೇಬ್ರ. ನಾವು ನೀರಿನ ಸಂಬಂಧಿ ನೀರು, ನಮಗೆ ನೀರಿಲ್ಲ ಅಂತ ಉಪವಾಸ ಅದೀವಿ ನಾವು. ನೀರಿದ್ರೆ ಉಪವಾಸ ಇರ್ತಿದ್ದಿಲ್ಲ ನಾವು. ನಮಗ ಕುಡಿಲಿಕ್ಕೆ ನೀರಿಲ್ಲ ತಳಿ ಉಪವಾಸ ಅದೀವಿ ನಾವು. ಮಡಸ್ನಾಳದಾಗ ಬಂದು ನಿಮ್ಮ ಮನಿ ಮಾಡ್ರಿ ಸಾಹೇಬ್ರ, ಗೆಸ್ಟ್ ಹೌಸ್ ಮಾಡ್ಕೊರಿ. ನಮ್ಮ ಮಡಸ್ನಾಳದಾಗ ಮಡಸ್ನಾಳದಾಗ ಗೆಸ್ಟ್ ಹೌಸ್ ಮಾಡ್ರಿ, ನೀವು ಕುಡಿಲಿಕ್ಕೆ ನೀರು ಗೊತ್ತಾಗ್ತದೆ ಏನದು ಅನ್ನೋದು. ಬ್ಯಾಸಿಗೆ ಒಳಗ ಟ್ಯಾಂಕರ್ ನೀರು ಕೊಡತ್ತಂದ್ರ ತಹಸೀಲ್ದಾರ್ ಸಾಹೇಬ್ರು ಏ ಟ್ಯಾಂಕರ್ ಎಲ್ಲ ಬಂದ್ ಆಗ್ಯಾವತ್ತಂದ್ರಿ. ಈ ಕಡೆ ಟ್ಯಾಂಕರು ಇಲ್ಲ, ಮಳಿನೂ ಇಲ್ಲ. ಬೋರ್ ಹಾಕಿದ್ರ ನಾನು ಸಾವಿರ ಸಾವಿರ ಫೂಟ್ ಹಾಕಿದ್ರೆ ಒಂದ್ ಇಂಚ್ ನೀರ್ ಬೀಳತ್ತಿಲ್ಲ.
ನೀರ್ ಬೇಡಿಕೆಗೆ ಅದು ಒಂದು ಹೇಳ್ರಲ್ಲ ಗೌಡ್ರ, ಬೇಡಿಕೆ ಬೇಡಕ್ ಹೋದ್ರ ಅದು ಬೇಡೋ ಕೂಡಲಾಗ್ಯಾರ, ಉಲ್ಟಾ ಜಿಗಿದಾತಾರ ಎಲ್ಲ.
ದಯವಿಟ್ಟು ಶಾಂತ ಅಂತ ಹೇಳ್ತೀನಿ. ಹಾ, ಈ ರೀತಿ ದಯವಿಟ್ಟು ಈ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡ್ಬೇಡ್ರಿ. ಶಾಂತಿಯುತ ಹೋರಾಟದ. ದಯವಿಟ್ಟು ನೀವೇನಪ್ಪಾ ಅಂತಂದ್ರೆ ಯಾವ್ದ್ಯಾವ್ದೋ ಒಂದು ವಿಚಾರಕ್ಕೆ ಇಟ್ಕೊಂಡು ನಮಗೆ ತಪ್ಪು ದಾರಿಗೆ ಎಳಿಬೇಡ್ರಿ. ನಾವ್ ಯಾವುದೇ ರೀತಿಯಿಂದ ರೈತರದೀವಿ, ಶಾಂತರದೀವಿ. ರೈತರಿಗೆ ನಾ ಹೇಳ್ತೀನಿ ಕೇಳ್ರಿ, ಸರ್ಕಾರಕ್ಕೆ ಎಲ್ಲಾ ಜನಪ್ರತಿನಿಧಿ ಕೇಳುದು ಇಷ್ಟೇ ಏನಪ್ಪಾ ಅಂತಂದ್ರ ನೀರ ಕರೆಂಟ್, ನೀರ ಕರೆಂಟ್ ಎರಡೇ ಕೊಡ್ರಿ ಸಾಹೇಬ್ರ.
ತಹಸೀಲ್ದಾರ್ ಸಾಹೇಬ್ರು ಅವ್ರು ಅವ್ರು ಬಹಳ ಉಲ್ಟಾ ಉಲ್ಟಾ ಆಕ್ಷನ್ ತಗೋಬಾರ್ದು ರೈತರಿಗೆ.
ನೀವು ಹೊಳ್ಳಿ ಬರಕ್ಕೆ ಹೋಗ್ಬೇಡ್ರಿ.
ಅವ್ರು ಇದ್ದುದೇ ರೈತರ.
ನಿಮಗೆ ಸಾಯುತನೂ ಚಿರಋಣಾಗಿರ್ತಾರ ರೈತ ಬಾಂಧವ್ರು.
ಹಾ,
ಕರೆಕ್ಟ್ ಸರ್, ಇದಕ್ಕೇನು ರಾಜಕೀಯ ಆಗತ್ತ? ಯಾವ ಕಾರಣಕ್ಕೆ ರಿಜೆಕ್ಟ್ ಆಯ್ತು?
ನೂರಕ್ಕೂ ನೂರು ಇದ್ರೊಳಗ ರಾಜಕೀಯ ಪ್ರವೇಶ ಆಗಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಎಲ್ಲಾ ಪಕ್ಷದವ್ರು ಬಂದಾರ. ರೈತರೊಳಗೆ ಯಾವುದೇ ಪಕ್ಷ ಇಲ್ಲ, ಎಲ್ಲರೂ ಬಂದೀವಿ. ಆದ್ರೆ ನೀವು ಇವತ್ತೇನ್ ನಮಗೆ ಅನ್ಯಾಯ ಮಾಡಿದ್ರೆ ನೀವು ರಾಜಕೀಯ ಮಾಡತ್ತೀರಿ. ಕೇಳಲಿಕ್ಕೆ ಅವಕಾಶ ಕೊಡ್ಬೇಕಾಗಿತ್ತು ಸರ್. ನೀವು ಉಪವಾಸ ಸತ್ಯಾಗ್ರಹ ಕೂಡ್ತಿದ್ದೇವಲ್ಲ, ಕೂತಾಗ ನೀವು ಅವಾಗ ಬರ್ಬೇಕಾಗಿತ್ತು. ಬಂದು ಇಲ್ಲ ನೀವು ಕೂತೀರಿ, ಹಿಂಗೆ ಹಿಂಗೈತಿ, ಚರ್ಚೆ ಮಾಡ್ರಿ, ಅವಕಾಶ ಕೊಡ್ರಿ. ಕೊಟ್ಟು ಅವಾಗ ಏನಾದ್ರು ಮಾಡ್ಕಿಸಂದ್ ಇಲ್ಲ ಕರೆಸಿ ನಿಮ್ದು ಅದೇ ಅಧಿಕಾರಿಗಳು.
ಪರ್ಯಾಯ ವ್ಯವಸ್ಥೆ ಸರ್ಕಾರಕ್ಕೆ ಕೊಡೋಣ. ಇದುವರೆ ಮಾಡ್ರಿ, ಅದುವರೆ ಒಟ್ಟು ನಮಗೆ ನೀರು ಬರಬೇಕು.
ನೀರು ಬರಬೇಕು.
ಎಲ್ಲಿಂದ ತಂದು ಕೊಡ್ತೀವಿ?
ಇಲ್ಲ ಬೇಡ, ನಾ ಡೈರೆಕ್ಟ್ ನಿಮ್ಗೊಂದು ಬ್ಯಾರೆ ಮಾಡ್ತೀನಿ ಮಾಡು, ಒಟ್ಟು ನಮಗೆ ನೀರು.
ನೀರು.
ಆದ್ರೆ ಎರಡು ಪರ್ಯಾಯ ಮಗ್ಗಲ್ದಾಗೆ ಅದಾವ, ಮಗ್ಗಲ್ದಾಗೆ ಹರಿದು ಹೋಗ್ತಾವ. ಅದಕ್ಕೆ ಆ ನೀರು ಎತ್ತಿ ಕೊಡ್ರಿ ಒಂದು, ಇಲ್ಲಾಂದ್ರೆ ಅಲ್ಲಿ ವಾಲ್ ಬಿಟ್ಟರೆ ಅದ್ರೊಳಗೆ ಸಾಟಿ ಹಾಕಿದ್ರೆ ಅದನ್ನು ಬಿಟ್ರಿ ಒಂದು. ಈ ಪ್ರಕಾರ ಮಾಡ್ರಿ. ರೈತರು ನಾವು ಯಾವುದೇ ಅಧಿಕಾರಿಗಳ ವಿರೋಧಿ ಅಲ್ಲ, ಏನಲ್ಲ. ಅಧಿಕಾರಿಗಳು ನಮ್ಮ ವಿರೋಧಿ ಯಾರೂ ಇಲ್ಲ. ಯಾಕಂದ್ರೆ ನಾವು ಸಾಕಷ್ಟು ಇಲ್ಲಿ ತನಕ ಏನು ಹೋರಾಟ ಮಾಡ್ಕೊತ ಬಂದೀವಿ, ಎಲ್ಲರೂ ಸಹಕಾರ್ಯ ಮಾಡ್ಯಾರ. ಅದರೊಳಗೆ ನೀರಿನ ಹೋರಾಟಕ್ಕೆ ಯಾವ ಅಧಿಕಾರಿಗಳು, ಯಾಕಂದ್ರೆ ಅವರು ಹೊಲ ಮನೆ ಅವು ಈ ಜಿಲ್ಲಾದೊಳಗೆ ಅದ ಅವರು ಎಲ್ಲ ಆಸ್ತಿ, ಅವರಿಗೆ ನೀರು ಬೇಕಾಗ್ಯದ. ಆದ್ರೆ ನಾವು ವೈಯಕ್ತಿಕ ಘರ್ಷಣೆ ಮಾಡೋದು ಬೇಡ ಯಾರ ಜೊತೆ. ನಾವು ಸಹನ ರೀತಿಯಿಂದ ತಿಳ್ಕೊಂಡು ವಿಷಯ ತಹಸೀಲ್ದಾರ್ ಯಾಕೆ ಕೊಟ್ಟಿಲ್ಲ ಅದನ್ನು ಡಿ ಸಿ ಅವ್ರು ಬರ್ತಾರೆ ಈಗ ಕೇಳು ನಾವು. ಅಂದ್ರೆ ನಮಗೆ ನೀರು ಕೇಳೋ ಹಕ್ಕೂ ಇಲ್ಲ ಅಥವಾ ನೀರು ಕೊಡ್ತೀವಿ ಅನ್ನೋ ಭರವಸೆನೂ ಇಲ್ಲ ಅಂತೇಳಿ ನಾವು ಇಲ್ಲಿ ಬಂದು ಟೆಂಟ್ ಹೂಡ್ತೀವಿ, ಆಮರಣ ಉಪವಾಸ ಮಾಡ್ತೀವಿ ಅಥವಾ ಸತ್ಯಾಗ್ರಹ ಯಾವುದೇ ಇನ್ನಿತರ ಥರ ಮಾಡ್ತೀವಿ. ಮತ್ತು ಅದಕ್ಕೆ ನೀವು ಅವಕಾಶನೇ ಕೊಡುವಲ್ಲ ಅಂತಂದ್ರೆ ಮತ್ತು ನಾವು ಯಾರು? ನಾವೇನು ಈ ದೇಶದವ್ರ ಏನು ಬೇರೆ ದೇಶದವ್ರ? ತಹಸೀಲ್ದಾರ್ ಉತ್ತರ ಕೊಡ್ಬೇಕಿಲ್ಲ. ಯಾಕಂದ್ರೆ ತಪ್ಪು ಯಾರು ಮಾಡ್ಯಾರ ಅವ್ರದ್ದೇ ಹಿಡಿಬೇಕು ನಾವು. ಬೇಕಾದ ನಿಮಗೆ ಮಂತ್ರಿಗಳ ಹಿಂದಿರಬೇಕು, ಸಿ ಎಂ ಇರಬೇಕೆಂದ ನಾವು ನಾವು ಯಾರನ್ನೂ ಕ್ಯಾರೆ ಅನ್ನಂಗಿಲ್ಲ. ನೀವು ನಮಗೆ ಯಾಕೆ ಪರ್ಮಿಷನ್ ಕೊಡಲಿಲ್ಲ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಬೇಡ, ಏನು ಗುಂಡಾಗಿರಿ ಮಾಡೋರಂಗೆ ಕಾಣಿಸ್ತಾರೆ, ಏನು ಉಗ್ರಗಾಮಿಗಳಂಗೆ ಕಾಣಿಸ್ತಾರೆ, ಏನು ನಕ್ಸಲಟ್ಸ್ ಅದಾರ, ಏನದ ಏನಿದು ಪರಿಸ್ಥಿತಿ ಈ ಜಿಲ್ಲಾದೊಳಗೆ ಇಂಥ ವ್ಯವಸ್ಥೆ ನಡಿಬಾರ್ದು. ಎಲ್ಲ ರೈತರಿಗೆ ತಮ್ಮ ನೀರ, ತಮ್ಮ ಇದು, ತಮಗೆ ಸೌಕರ್ಯಗಳನ್ನು ಕೇಳುವಂಥದ್ದು. ಯಾಕಂದ್ರೆ ನಾವು ಜನಪ್ರತಿನಿಧಿಗಳನ್ನು, ಅಧಿಕಾರಿಗಳನ್ನು, ಅಧಿಕಾರಿಗಳು ಅದಕ್ಕೆ ಜನರ ಸಮಸ್ಯೆ ಕೇಳಲಿಕ್ಕೆ, ಜನಪ್ರತಿನಿಧಿಗಳ ಅದಕ್ಕೆ ಜನರ ಸಮಸ್ಯೆ ಕೇಳಲಿಕ್ಕೆ. ಮತ್ತು ಅವರೇ ಕೇಳಲಿಲ್ಲ ಅಂದ್ರೆ ಯಾರ ಮುಂದೆ ಹೊಡಿ ನಾವು public? ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ, ರೈತರು ಕೂಡ ಶಾಂತ ರೀತಿಯಿಂದ ಇದನ್ನ ಏನು ಮಾಡಬೇಕು ಅನ್ನುವಂಥದ್ದು ನಾವು ಇಂಜಿನಿಯರ್ನ ಕರೆಸಿ ಅದನ್ನ ಗೌಡ್ರ ಇಂಜಿನಿಯರ್ ತೊಗೊಂಡು ಪ್ಲ್ಯಾನ್ ಮಾಡಿ ಎಲ್ಲಿ ಯಾವ್ದು ಅನುಕೂಲ ಆಗ್ತದ ಒಂದು ಎಲ್ಲ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಸರ್ಕಾರಕ್ಕೆ ಕೊಡೋಣ. ಬರೀ ಹಂಗೆ ಬಾಯಿಲೆ ತೊಂಡಿ ಮಾತು ಹೇಳೋದು ಬೇಡ. ಒಂದು ಇಂಜಿನಿಯರ್ ತೊಗೊಂಡು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿ ಸರ್ಕಾರಕ್ಕೆ ಕೊಡುವಂಥ ಒಂದು ವ್ಯವಸ್ಥೆ ಆಗ ಅಂದಾಕರೆ ಅದು ಇಷ್ಟು ಹಳ್ಳಿದು, ಇಷ್ಟು ಎಕರೆ ನೀರಾವರಿ ಆಗ್ ಇಷ್ಟು ಜನರಿಗೆ ನೀರಿನ ಸೌಕರ್ಯ, ಇಷ್ಟು ಜನವಸತಿ ಅದಾವ, ಏನೇನಂದ್ರೆ ಎಲ್ಲ ಸಮಸ್ಯೆ ನಾವು ಕೊಟ್ಟೇವಂದ್ರೆ ಅದು ಸರಿಯಾದ ಒಂದು ಹಾದಿ ಹಿಡಿತಂತೇಳಿ ನನ್ನ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka.
ಬೇಕೇ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಇವತ್ತಿನ ಈ ಕನ್ನೂರ್ ಗ್ರಾಮದ ಕನ್ನೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಶ್ರೀ ಸೋಮನಾಥ್ ಶಿವಾಚಾರ್ಯರ ನೇತೃತ್ವದಲ್ಲಿ ಹಾಗೂ ಈ ಸತೀಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಉಪವಾಸ ಧರಣಿ ಸತ್ಯಾಗ್ರಹ ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಈ ಧರಣಿ ಸತ್ಯಾಗ್ರಹವನ್ನ ಮುಂದೂಡಲಾಗಿದೆ. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಅಹವಾಲುಗಳನ್ನ ಸಾಕಷ್ಟು ಸಲ ಈ ಮೊದಲು ಎಲ್ಲ ನಮ್ಮ ಅಹವಾಲುಗಳನ್ನ ಕೊಟ್ಟಿದ್ದೇವೆ, ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಕೊನೆಯ ಹಂತದಲ್ಲಿ ಮಾಡು ಇಲ್ಲ ಮಡಿ ಅನ್ನುವಂತಹ ವಿಚಾರವಾಗಿ ನಾವು ಇವತ್ತು ಹೋರಾಟಕೊಂಡಿರುವುದು ಅವಶ್ಯವಾಗಿತ್ತು. ಆದ್ರ ಈ ಪರ್ಮಿಷನ್ ಸಿಗಲಾರದ ಕಾರಣ ನಾವು ಇವತ್ತು ಹೋರಾಟವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ನಾವು ಇವತ್ತು ಹೋರಾಟವನ್ನು ಅಂತ್ಯಗೊಳಿಸುವಂತ ಕಾಲ ಅವಕಾಶ ಬಂದಿದೆ. ಮಾನ್ಯರೇ, ನಮ್ಮ ಗ್ರಾಮ ಕನ್ನೂರು ಗ್ರಾಮ, ದಯಮಾಡಿ ದಯಮಾಡಿ ಕನ್ನೂರು ಗ್ರಾಮ ಬರದ ನಾಡು. ಇದು ಬೇಸಿಗೆಯಲ್ಲಿ ಅಲ್ಲ, ಮಳೆಗಾಲದಲ್ಲಿ ಸಹಿತ ಈ ಮಡಸನಾಳ ಮತ್ತು ಕನ್ನೂರು ಗ್ರಾಮಕ್ಕೆ ಕುಡಿಯಾಕ ನೀರು ಸಿಗಂಗಿಲ್ರಿ. ಈ ಸದ್ಯ ಮಳೆಗಾಲ ಹೌದಲ್ಲ, ಮಳೆಗಾಲದಲ್ಲಿ ಸಹಿತವಾಗಿ ಕನ್ನೂರು ಗ್ರಾಮಕ್ಕೆ ನೀರು ಸಿಗಂಗಿಲ್ಲ, ಕುಡಿಯಾಕ ನೀರಿಲ್ಲ, ಮಡಸನಾಳ ಗ್ರಾಮಕ್ಕೆ ನೀರಿಲ್ಲ. ಅಂತ ದುವ್ಯವಸ್ಥೆಯಲ್ಲಿ ನಾವು ಮಹಾರಾಷ್ಟ್ರದ ಈ
ಮಾತಾಡಕತ್ತಾರ ತಿಳಿದಿಲ್ಲ, ನಾಟಕ ಮಾಡ್ತಾರೆ.
ಮಹಾರಾಷ್ಟ್ರದ ಈ ಬಾರ್ಡರ್ ದಾಗದೀವು, ಮಹಾರಾಷ್ಟ್ರದ ಗಡಿಯಲ್ಲಿ ಇರುವ ಕಾರಣ ಈ ಯಾವುದೇ ಸರ್ಕಾರಗಳು ಬಂದ್ರು, ಈಗಿನ ಸರ್ಕಾರ ಇರಲಿ ಹಿಂದಿನ ಸರ್ಕಾರಗಳಿರಲಿ, ನಮ್ಮನ್ನ ಪರಿಗಣಿಸೇ ಇಲ್ಲ, ನಮ್ಮನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ನಾವು ಸಾಕಷ್ಟು ಹೋರಾಟ ಮಾಡಿದ್ರು, ನಾವು ಸಾಕಷ್ಟು ಸಲ ವಿನಂತಿ ಮಾಡಿದ್ರು, ನಮಗೆ ಕೇಳಿಲ್ಲ. ಈಗ ತಿಡಗುಂದಿ ಶಾಖಾ ಕಾಲುವೆ ನಮ್ಮ ಮುಖಾಂತರನೇ ಹೋಗ್ಯದ. ಇದು ಏನಾಯ್ತ್ರಿ? ಯಾರು ಗ್ರಾಮದ ಹಾಗೂ ಈ ಮಡಸ್ನಾಳ ಸುತ್ತಮುತ್ತಲಿನ ಗ್ರಾಮ ಈ ಎಲ್ಲರೂ ಬರದ ನಾಡು. ಇದು ಬರಗಾಲ ಖಾಯಂ ಹಣೆಪಟ್ಟಿ, ಬರಗಾಲದ ಹಣೆಪಟ್ಟಿ ಅದ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಧುನಿಕ ಭಗೀರಥ ಅಂದ ಎಂದು ನಾಮಕರಣ ಒಂದು ಖ್ಯಾತಿಯನ್ನ ಪಡೆದಂತಹ ಎಂ ಬಿ ಪಾಟೀಲ್ ಸಾಹೇಬರು ಈ ತಿಡಗುಂದಿ ಅಕ್ವಾಡಕ್ಟ್ ಅನ್ನ, ತಿಡಗುಂದಿ ಶಾಖಾ ಕಾಲುವೆಯನ್ನ ಮಾಡಿದ್ರು. ಅದು ನಾವು ಚಿರಋಣಿಯಾಗಿದ್ದೇವೆ. ಯಾಕಂದ್ರೆ ಕನ್ನೂರು ಬರ ಭಾಗದ ಶೇಕಡಾ ಪ್ರತಿಶತ ಇಪ್ಪತ್ತೈದು ಪರ್ಸೆಂಟೇಜ್ ಅಷ್ಟೇ ಜನ ನಿ- ಅಷ್ಟೇ ಭೂಮಿ ನೀರಾವರಿಗೆ ಒಳಪಟ್ಟದ. ಇನ್ನು ಎಪ್ಪತ್ತೈದು ಪರ್ಸೆಂಟೇಜ್ ಭೂಮಿ ಇನ್ನು ಬರದ ನಾಡಿ ಅದ, ಕುಡಿಯಾಕ ನೀರ್ ಸಿಗಂಗಿಲ್ಲ. ಬರಗಾಲದಾಗ ಮಳೆಗಾಲದಾಗ ಯಾವಾಗ್ಲೂ ನೀರೇ ಇಲ್ಲ. ಅಂತ ಪರಿಸ್ಥಿತಿ ಒಳಗ ನಾವು ಇವತ್ತು ಹೋರಾಟ ಮಾಡುವಂತ ಅವಶ್ಯಕತೆ ಬಂದದ. ವಿವೇಕಾನಂದರು ಹೇಳಿದ್ರು, ಏಳು ಎದ್ದೇಳು, ಗುರಿ ಮುಟ್ಟುವರೆಗೆ ನಿಲ್ಲಬೇಡ. ನಾವು ಆ ತತ್ವದಡಿಯಲ್ಲಿ ನಾವು ಇವತ್ತು ನಾವು ಹೋರಾಟ ಮಾಡಿ ನಮ್ಮ ಗುರಿಯನ್ನು ಸಾಧಿಸಬೇಕು ಅನ್ನುವಂಥ ಛಲದಿಂದ ನಾವಿಲ್ಲಿ ಬಂದು ಹೋರಾಟ ಮಾಡಕತ್ತೀವಿ. ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಭಾಗದ ಶಾಸಕರು ಅವರು ನಮ್ಮ ಮನೆ ಮನವಿಗೆ ಸ್ಪಂದಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಿದ್ದೆ ಆದ್ರ ನಾವು ಅವರ ಫೋಟೋ ಪೂಜಾ ಮಾಡ್ತೀವಿ. ಅವರಿಬ್ಬರು ಫೋಟೋ ಇಟ್ಟು ಪೂಜಾ ಮಾಡುವಂತಹ ವ್ಯವಸ್ಥೆ ನಾವು ಮಾಡ್ತೀವಿ, ಅವ್ರ ಚಿರಋಣಿಯಾಗಿ ಇರ್ತೀವಿ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳಿ ನನ್ನ ಮಾತಿಗೆ ಮಂಗಲಗೈಯುತ್ತೇನೆ. ಜೈ ಹಿಂದ್, ಜೈ Karnataka.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಣ್ಣೂರು ಹಾಗೂ ಮಡಸನಾಳ ಗ್ರಾಮದ ಅಕ್ಕಪಕ್ಕದ ಗ್ರಾಮಗಳಿಗೆ, ಕಣ್ಣೂರು ಹಾಗೂ ದರ್ಗಾ ಮಡಸನಾಳ ಅಕ್ಕಪಕ್ಕದ ಗ್ರಾಮಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ವಂದೇ ವಂದೇ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಬಂದ್ರೆ ಒಂದು ಸಾವಿರ ಜನ, ಎರಡು ಸಾವಿರ ಜನ ಇರ್ತಾರೆ. ಮುಖ ನೋಡ್ಲಿಕ್ಕೆ ಸಿಗಲ್ಲ, ಯಾವುದೂ ಒಂದು ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗಲ್ಲ. ನೀವು ಸುಮ್ಮನೆ ಬಂದು ನೋಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ ಹೊರತು ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಅಫಿಷಿಯಲಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತೇವೆ. ನಿಮ್ಮ ಪ್ರಯತ್ನ ಏನಿದೆ ಅದು ಸ್ವತಂತ್ರವಾಗಿ ನೀವು ಮಾಡಿ.
ಇದನ್ನು ನೀವು ಏನು ಒಣಗಿ ರೀತಿಯಲ್ಲಿ ಕೊಡುವುದಾದ್ರೆ ಈಗ ಕೊಡಿ. ಬಟ್ ಒಂದು ವಾರದಲ್ಲಿ ನಾನು ನಿಮಗೆ ಏನಲ್ಲಿ ಚರ್ಚೆ ಆಗಿದೆ ಅನ್ನೋದು ಚರ್ಚೆ ಮಾಡಲಿಕ್ಕೆ ನಿಮಗೆ ಕರೀತೇನೆ.
ಸರ್, ದಯವಿಟ್ಟು ಸರ್, ಈಗ ತಹಸೀಲ್ದಾರ್ ಅವ್ರಿಗೆ ಕರೆಸಿ ಕೇಳ್ರಿ. ಒಂದ್ ವಾರ ನಂತರ ಮತ್ತೆ ಅವ್ರು ನಾವು ಮತ್ತೆ ಪರ್ಮಿಷನ್ ಹಾಕೋರಿ. ಯಾಕಂದ್ರೆ ನಾವು ನೀರು ಕೇಳಿ ಕೇಳಿ ಇಲ್ಲ ಹಾ ಅದೇ ನೀವು ಸೂಚನೆ ಏ ಕೇಳುದಲ್ರಿ, ಮಾತು ಅವ್ರಿಗೆ ಹೇಳಲ್ರಿ.
ಇಲ್ಲ, ಅವ್ರ ಕರೆ ಕರೆದು ಕೇಳುವಂತ ಇದಿಲ್ಲ. ನಾನು ಅವ್ರಿಗೆ ಹೇಳ್ತೇನೆ, ಸೂಚನೆ ಕೊಡ್ತೇನೆ. ಅವ್ರ ಕಡೆ ಕೇಳ್ಕೊಂಡು ಡೇಟ್ ಕೊಡ್ಬೇಕಲ್ಲ. ಹಾ,
ನಾನು ಒಂದು ವಾರ ತನಕ ತೊಗೊಂಡ್ರಲ್ಲ, ಒಂದು ವಾರ ಆದ ನಂತರ ದಯವಿಟ್ಟು ಮತ್ತೆ ನಾವು ಅದೇ ಕೇಳೋದು, ಮತ್ತೆ ಕೇಳಂಗಿಲ್ಲ.
ಕೆಳ ಮಾಡೋದು ಕೈ ತೆಗಿಯೋದು ಅರ್ಶಿಂದ ಹಾಕೋಬಾರ್ದು.
ಮತ್ತೆ ನಮ್ಗೆ ಆಮರಣ ಉಪವಾಸ ಕೊಡ್ಲಿಕ್ಕೆ ಪರ್ಮಿಷನ್ ಕೊಡ್ರಿ, ನಿಮ್ಮ ಕಡೆ ಆಗ್ಲಿಲ್ಲ.
ಹಂಗಿಲ್ಲ ಮರ, ಕೈ ಕೈಯಾಗ
ನೋಡಿ,
ಆಯ್ತು, ಅದನ್ನು ಅದನ್ನು ಒಂದು ವಾರ ನಂತರ ಯೋಚನೆ ಮಾಡುವಲ್ಲ, ಅದಕ್ಕೆ ಯಾಕೆ ಇವತ್ತೇ ಅಂತ.
ಸ್ಟ್ಯಾಂಡ್ ತೆಗಿ, ಕೈಯಾಗ ಹಿಡಿ. ಗದ್ದಲ ಹಾಕಬಾರ್ದು. ಯಾವ ಕಟಕ್ ಅದನ್ನ ಕೈಯಾಗ ಹೋಗೋದು ಮುಂದಿನ.
ಕೊಡ್ರಿ ಮನೆ ಮನೆ
ಸರ್ ಸರ್ ಹಿಂದೆ ಬರ್ರಿ ಸರ್.
ಮಾಡ್ತಾ ಸರ್ ಸ್ವಲ್ಪ.
ಸರ್ ಸರ್ ಹಿಂದೆ ಬಂದ್ಬಿಟ್ಟು
ಸಚಿನ ಫೋಟೋ.
Okay sir, okay sir, okay sir.
ನಮ್ಮ ರೈತರೆಲ್ಲ ನೆನೆಸ್ತಾರೆ, ಒಂದು ಒಳ್ಳೆ ಕಾರ್ಯ ಮಾಡಿ ಅಂತ ಮಾಡ್ತಾರೆ.
ಕೇಳ್ಕೊತ ನಿಂತ್ರೆ.
ಸರ್.